ಶಹಾಬಾದ್ ಪಟ್ಟಣದಲ್ಲಿ ಅದ್ಧೂರಿಯಾಗಿ ಜರುಗಿದ ತಾಲೂಕಾ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ. ನಗರದ ಶ್ರೀ ಶರಣಬಸವೇಶ್ವರ ಜ್ಞಾನ ವಿಕಾಸ ಪೀಠ ಗಂಗಮ್ಮ ಶಾಲೆಯ ಆವರಣದಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾಗಿ ಜರುಗಿತು. ಮುಂಜಾನೆ ರಾಷ್ಟ್ರ ಮತ್ತು ನಾಡ ಧ್ವಜವನ್ನ ಧ್ವಜಾರೋಹಣ ಕಾರ್ಯಕ್ರಮವು ತಾಲೂಕಾ ತಹಸೀಲ್ದಾರ್ ಜಗದೀಶ್ ಚೌರ್ ಹಾಗೂ ನಗರಸಭೆ ಅಧ್ಯಕ್ಷರಾದ ಚಂಪಾಬಾಯಿ ರಾಜು ಮಿಸ್ತ್ರಿ ನೆರವೇರಿಸಿದರು. ನಂತರ ಬಸವೇಶ್ವರ ವೃತ್ತದಿಂದ ಶ್ರೀ ಶರಣಬಸವೇಶ್ವರ ಜ್ಞಾನ ವಿಕಾಸ ಪೀಠದವರೆಗೆ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಎಚ್.ಬಿ. ತೀರ್ಥೆಯವರನ್ನ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಬರಮಾಡಿಕೊಂಡರು. ಮೆರವಣಿಗೆಯಲ್ಲಿ ಡೊಳ್ಳು, ಹಲಿಗೆ, ಲೇಜೀಮು, ಕೋಲಾಟ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು, ಮಹಿಳೆಯರು ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿಸಿದರು. ಇನ್ನು ತಾಲೂಕು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವು ಮಾಜಿ ಜಿಲ್ಲಾ ಪಂಚಾಯಿತಿ ವಿರೋಧ ಪಕ್ಷದ ನಾಯಕ ಶಿವಾನಂದ ಪಾಟೀಲ್ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ವೇದಿಕೆ ಮೇಲೆ ಕಸಾಪ ಜಿಲ್ಲಾ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪಿ, ಶಹಾಬಾದ್ ಕಸಾಪ ಅಧ್ಯಕ್ಷ ಶರಣಬಸಪ್ಪ ಕೋಬಾಳ್, ಮರಿಯಪ್ಪ ಹಳ್ಳಿ, ಡಾಕ್ಟರ್ ಎಂಎಂ ರಶೀದ್, ಡಿವೈಎಸ್ಪಿ ಶಂಕರಗೌಡ ಪಾಟೀಲ್, ಡಾಕ್ಟರ್ ಕೆ ಗುರುಲಿಂಗಪ್ಪ, ಮಲ್ಲಿನಾಥ್ ರಾವೂರ್, ಶಶಿಧರ್ ಬಿರಾದಾರ್, ವಿಜಯಲಕ್ಷ್ಮಿ ಹೇರೂರ್, ಸೈಯದ್ ಯೂನುಸ್ ಅಲಿ, ಡಾಕ್ಟರ್ ವೀರಣ್ಣ ಶಿವಪುತ್ರ ಕರ್ಣಿಕ್, ಭೀಮಾಶಂಕರ್ ಮುತ್ತತ್ತಿ, ಭೀಮಾಶಂಕರ್ ಖೇಣಿ, ಕನ್ನಡ ಅಣವೀರ್ ಇಂಗಿನಶೆಟ್ಟಿ, ವಿಜಯ್ ಕುಮಾರ್ ಮುತ್ತತ್ತಿ, ನಿರಂಜನ್ ಗೋಳದ್, ಮೃತ್ಯುಂಜಯ್ ಹಿರೇಮಠ್, ಗುಂಡಮ್ಮ ಮಡಿವಾಳ್ ಸೇರಿದಂತೆ ನಗರಸಭೆಯ ಸದಸ್ಯರು, ಹಲವು ಗಣ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಇನ್ನು ಸಮ್ಮೇಳನದ ಉಪನ್ಯಾಸಗೋಷ್ಠಿಯನ್ನ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿಯ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಪ್ರೊಫೆಸರ್ ಅಪ್ಪುಗೆರೆ ಸೋಮಶೇಖರ್ ಅವರು ನಡೆಸಿಕೊಟ್ಟರು. ಸಮ್ಮೇಳನದ ಸರ್ವಾಧ್ಯಕ್ಷರಾದ ಡಾಕ್ಟರ್ ಎಚ್.ಬಿ. ತೀರ್ಥೆಯವರ ಬದುಕು ಬರಹ ಬಗ್ಗೆ ಮಲ್ಲಿನಾಥ್ ಪಾಟೀಲ್ ಪರಿಚಯ ಮಾತನಾಡಿದರು. ಕವಿಗೋಷ್ಠಿಯಲ್ಲಿ ಹಲವಾರು ಕವಿಗಳು ಪ್ರಸ್ತುತಪಡಿಸಿದರು. ಸಿದ್ದಲಿಂಗ ಬಾಳಿ, ನಟರಾಜ ಲಾಡೆ, ಹನುಮಂತ ಇಂಗಿನಶೆಟ್ಟಿ, ನಾಗಣ್ಣ ರಾಂಪುರೆ ಕಾರ್ಯಕ್ರಮವನ್ನ ಸ್ವಾಗತಿಸಿದರೆ ವಾಸುದೇವ್ ಚವಾಣ್ ಕಾರ್ಯಕ್ರಮವನ್ನ ನಿರೂಪಿಸಿದರು. ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಗೌರವ ಸನ್ಮಾನ ಮತ್ತು ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಸಾಪ ಪದಾಧಿಕಾರಿಗಳು, ಶಹಾಬಾದ್ನ ಗಣ್ಯರು, ಸಾರ್ವಜನಿಕರು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಶಿಕ್ಷಕರು, ಸರ್ಕಾರಿ ನೌಕರರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ರೀತಿಯಾಗಿ ಕಾಂಗ್ರೆಸ್ ಮುಖಂಡರಾದಂತಹ ಶ್ರೀ ಫಕ್ರುದ್ದೀನ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಕಾಯ್ತಾ ಇದ್ದೀವಿ. ಅದ್ಧೂರಿಯಾಗಿ ಬಸವೇಶ್ವರ ವೃತ್ತದಿಂದ ಶ್ರೀ ಶರಣಬಸವೇಶ್ವರ ಜ್ಞಾನ ವಿಕಾಸ ಪೀಠ ಶಾಲೆಯವರೆಗೆ ಈ ಒಂದು
ಶಹಾಬಾದ್ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ.
ಮತ್ತೆ ನಮ್ಮೆಲ್ಲರ ಒಂದು ಯಶಸ್ಸಿಗೆ ಕಾರಣೀಕರ್ತರಾಗಬೇಕಾದ್ರೆ ದಯವಿಟ್ಟು ಮಾಧ್ಯಮದ ಮಾತುಗಳು ಕೇಳಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಮತ್ತೊಮ್ಮೆ ಕೇಳಿಕೊಂಡು. ದಯವಿಟ್ಟು ಮಾಧ್ಯಮ.
ಪಟೇಲ್ ಅವರೆಲ್ಲರೂ ಈ ವೇದಿಕೆ ಮೇಲೆ ಆಸೀನರಾಗುವ ಶ್ರೀ ವಿಜಯಕುಮಾರ್ ಮುತ್ತತ್ತಿ ಉದ್ಯಮದಾರರು.
ಶಹಾಬಾದ್ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಈ ನೆಲದ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಪರಿಕಲ್ಪನೆಯಲ್ಲಿ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಮತ್ತು ಯಾವುದೇ ರಾಜಕೀಯ ರಹಿತವಾಗಿ ಎಲ್ಲರೂ ಒಗ್ಗೂಡಿ ಒಂದುಗೂಡಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಅದ್ಧೂರಿಯಾಗಿರ್ತಕ್ಕಂಥ ಈ ಕನ್ನಡದ ಒಂದು ರಥವನ್ನ ಬಹಳ ಸಮರ್ಪಕವಾಗಿ ಶಹಾಬಾದ್ ತಾಲೂಕಿನಲ್ಲಿ ಎಲ್ಲ ಜನರು ಎಳೆದಿದ್ದಾರೆ. ಇದು ಬಹಳ ದೊಡ್ಡ ಖುಷಿ ಕೊಡ್ತಕ್ಕಂಥ ಸಂಗತಿ. ಯಾಕಂದ್ರೆ ಈ ಮೂಲಕ ನಮ್ಗೆ ಒಂದು ಮಾತು ಗೊತ್ತಾಗ್ತದೆ, ಕನ್ನಡ ಯಾವ ನಮ್ಮ ಮನಸ್ಸಿನೊಳಗೆ ಇಟ್ಟಿರ್ತಕ್ಕಂಥ ಕನ್ನಡಾಭಿಮಾನವನ್ನ ಇವತ್ತು ಇಮ್ಮಡಿಗೊಂಡಿದೆ. ಮಕ್ಕಳು ಮತ್ತು ಶಿಕ್ಷಕರು, ಮಹಿಳೆಯರು, ತಾಯಂದಿರು, ಯುವಕರು ಎಲ್ಲರೂ ಪಾಲ್ಗೊಳ್ಳೋದ್ರ ಮೂಲಕ ಈ ಕನ್ನಡವನ್ನ ಮತ್ತೆ 12ನೇ ಶತಮಾನದ ಬಸವಾದಿ ಶರಣರ ವಚನ ಆಶಯಕ್ಕೆ ತಕ್ಕಂತೆ ಯಾವ ರೀತಿ ನಾಡನ್ನ ಕಟ್ಟಬೇಕೆನ್ನುವ ದೊಡ್ಡ ಕನಸನ್ನು ಇಟ್ಟುಕೊಂಡಿದಾರಲ್ಲ, ಆ ಕನಸು ನಿಜವಾದ ರೀತಿಯೊಳಗೆ ಶಹಾಬಾದ್ ಪಟ್ಟಣದೊಳಗೆ ನಾವು ಕಂಡಿದ್ದೀವಿ ಅನ್ನೋ ಮಾತನ್ನ ಹೇಳಿ.
ಶಹಾಬಾದ್ ತಾಲೂಕಾ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಜರುಗುತ್ತಿದೆ. ಈ ಸಮ್ಮೇಳನದ ಮುಖ್ಯ ಉದ್ದೇಶ ಕನ್ನಡದ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವುದು, ಯುವಕರಲ್ಲಿ ಜಾಗೃತಿ ಮೂಡಿಸುವುದಾಗಿದೆ. ಕನ್ನಡದ ಅಭಿವೃದ್ಧಿಗೋಸ್ಕರ, ಶಹಾಬಾದ್ ಅಭಿವೃದ್ಧಿಗೋಸ್ಕರ ಈ ಸಮ್ಮೇಳನವು ವೈಚಾರಿಕ ನಿಲುವಿನಲ್ಲಿ ವಿಚಾರಗಳನ್ನು ಹಂಚಿಕೊಳ್ತಾ ಇದೆ, ಗೋಷ್ಠಿಗಳನ್ನು ಏರ್ಪಡಿಸಿದೆ ಮತ್ತು ಸಾಧನೆ ಮಾಡ್ತಕ್ಕಂಥ ಕನ್ನಡಿಗರಿಗೆ ಈ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ ನೀಡಿ ಗೌರವಿಸಿದೆ ಮತ್ತು ಅಂಥ ಒಂದು ಪ್ರೇರಣೆಯಾಗಿ ಕೆಲಸ ಮಾಡ್ತಾ ಇದೆ. ಇಂಥ ಒಂದು ಸಾಹಿತ್ಯ ಸಮ್ಮೇಳನ ಹಳ್ಳಿ ಹಳ್ಳಿಗಳಲ್ಲಿಯೂ ಜರುಗಬೇಕು, ಕನ್ನಡದ ಬಗ್ಗೆ ಪ್ರೀತಿ ಮೂಡಬೇಕು. ಆದರೆ ಅವು ಎಲ್ಲರೂ ಸಹಕರಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು.
ನಮ್ಮ ಶಹಾಬಾದ್ ಹೊಸ ತಾಲೂಕು ಆದ ನಂತರ ಪ್ರಥಮ ಸಮ್ಮೇಳನ, ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಪ್ರಥಮ ಸಮ್ಮೇಳನ ಆಚರಿಸ್ತಾ ಇದ್ದೇವೆ. ಈ ಸಮ್ಮೇಳನ ಬಹಳ ಯಶಸ್ವಿ ಆಗಲಿಕ್ಕೆ ಕಾರಣಭೂತರಾದಂಥ ನಮ್ಮ ಶಹಾಬಾದಿನ ಎಲ್ಲ ಕನ್ನಡ ಅಭಿಮಾನಿಗಳು, ವ್ಯಾಪಾರಸ್ಥರು, ರೈತರು ಮತ್ತು ಎಲ್ಲ ಅಧಿಕಾರಿಗಳು ಎಲ್ಲರೂ ಈ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಜರುಗಲಿಕ್ಕೆ ಧನ್ಯವಾದಗಳು.
ಎಲ್ಲಾ ಸ್ಕೂಲ್ ಮಕ್ಕಳು, ಪ್ರತಿಯೊಬ್ಬ ರೈತನ ಹಿಡಿದು, ಒಬ್ಬ ಕೂಲಿ ಮಾಡೋ ಹಿಡಿದು, ಅಧಿಕಾರಿಗಳು ಹಿಡಿದು, ವೈದ್ಯರು ಹಿಡಿದು ಎಲ್ಲರೂ ಸೇರಿ ಮನೆ ಹಬ್ಬ ರೀತಿಯಲ್ಲಿ ನಾವು ಇವತ್ತು ಶಹಾಬಾದ್ನ ಕಾರ್ಯಕ್ರಮವನ್ನು ನಿರ್ಮಾಣ ಮಾಡಿರೋದ್ರಿಂದ ಬಹಳ ಅದ್ಭುತವಾಗಿ, ಬಹಳ ಏನು ನಾವು ಜಾತ್ರೆ ಮಾಡ್ತೀವಿ, ಊರ್ ಜಾತ್ರೆಗಳು ಮಾಡ್ತೀವಿ, ಅದಕ್ಕಿಂತ ಮೀರಾಗಿ.
ಹಾಗೂ ವಿಶೇಷವಾಗಿ ನಾವು ಇವತ್ತಿನ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿದ್ದೀವಿ. ಶಹಾಬಾದ್ ತಾಲೂಕಿನ ಸಣ್ಣ ಸಣ್ಣ ಕವಿಗಳ ಉದ್ದೇಶಿಸಿ ಇದೊಂದು ಸ್ಮರಣ ಸಂಚಿಕೆ ಬಿಡುಗಡೆ ಆಗಿದೆ. ಎಲ್ಲಾ ಕವಿಗಳಿಗೂ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಅತ್ಯಂತ ಯಶಸ್ವಿಯಾಗಿ ಪ್ರತಿಯೊಬ್ಬರು ಸೇರಿ ಹಗಲಿರುಳು ದುಡಿದು ಈ ಒಂದು ಕಾರ್ಯಕ್ರಮವನ್ನ, ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಅತ್ಯಂತ ಯಶಸ್ವಿಯಾಗಲಿಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಅಣೆಯೂರು ಇಂಗಿನ ಶೆಟ್ಟಿಯವರು ಇರ್ಬೋದು, ಮರಪ್ಪ ಹಳ್ಳಿಯವರು ಇರ್ಬೋದು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲರೂ ಸೇರೋದ್ರ ಮುಖಾಂತರ ಏನು ಶಹಾಬಾದಿನ ಇತಿಹಾಸ ಇತ್ತು. ನಾವು ಸುಮಾರು ವರ್ಷಗಳ ಹಿಂದೆ ಶಹಾಬಾದ್ ಒಂದು ಕಲ್ಲುಗಣಿಯಿಂದ ಶ್ರೇಷ್ಠವಾಗಿತ್ತು. ಅದಾದ ಮೇಲೆ ಶಹಾಬಾದ್ನಲ್ಲಿ ದೊಡ್ಡ ದೊಡ್ಡ ಬೃಹತ್ ಕಾರ್ಖಾನೆಗಳು ಬರೋದ್ರ ಮುಖಾಂತರ ಶಹಾಬಾದನ್ನ ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಆಯಿತು. ಅದಾದ ಮೇಲೆ ಇವತ್ತು ಶಹಾಬಾದ್ ತಾಲೂಕು ಆದ್ಮೇಲೆ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಏನು.